ಹುಡುಗನನ್ನು ಅರೆಸ್ಟ್ ಮಾಡಿದ್ದಾರೆ. ಇನ್ನೂ ಅದೇನು ಅಂತ ನಮಗೆ ಗೊತ್ತಾಗಿಲ್ಲ. ನಾವು ಇಷ್ಟೇ ಹೇಳೋದು, ಮ ಹುಡುಗನಿಗೆ ಶಿಕ್ಷೆ ಕೊಡಿ ಅಲ್ಲ ಅಂತ ಹೇಳೋದಲ್ಲ, ಮದುವೆ ಮಾಡಿಸಿ ಕೊಡಿ. ಕಾನೂನು ಪ್ರಕಾರ ಹೋಗ್ತದೆ, ಹುಡುಗನಿಗೆ ಒಪ್ಪಿಗೆ ಇಲ್ಲದೆ ಮದುವೆ ಆಗುದಿಲ್ಲ ಹಾಗೆ ಹೀಗೆ ಅಂತ. ಕಾನೂನು ಒಪ್ಪಿಗೆ ತಗೊಂಡೇ ತಾನೇ ನಾವು ಫಸ್ಟಿಗೆ ಎಫ್ I ಆರನ್ನು ಇದು ಮಾಡಿ ಅವರು ಮದುವೆ ಆಗ್ತಾರೆ ಅಂತ ಹೇಳಿದಕ್ಕೆ ನಾವು ಒಂದೂವರೆ ತಿಂಗಳು ಕಾದದ್ದು. ಅದು ಕಾನೂನೇ ತಾನೆ. ಆಗಲೇ ಅವರು ಕಾನೂನು ಪ್ರಕಾರ ಹೇಳಿದಾರಲ್ಲ, ಒಂದೂವರೆ ತಿಂಗಳು ಅವನಿಗೆ ಇಪ್ಪತ್ತೊಂದು ವರ್ಷ ಆದ ಕೂಡಲೇ ಮದುವೆ ಮಾಡಿಸಿ ಕೊಡ್ತೇವೆ ಅಂತ ಕಾನೂನು ಮುಖಾಂತರನೇ ಹೇಳಿದಲ್ಲ. ಅದೇ ಕಾನೂನು ಈಗೇನು ಹೇಳ್ತದೆ, ಅವನಿಗೆ ಹುಡುಗನಿಗೆ ಒಪ್ಪಿಗೆ ಇಲ್ಲ ಅಂದರೆ ಮದುವೆ ಆಗುದಿಲ್ಲ ಅಂತ. ಅದೇ ಕಾನೂನು ತಾನೇ ಅವತ್ತು ಇಪ್ಪತ್ತೊಂದು ವರ್ಷ ಆಗೋ ಆದಮೇಲೆ ಮದುವೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದು. ನಾನು ಅದೇ ಹೇಳೋದು, ಮದುವೆ ಮಾಡಿಕೊಡಿ. ಈಗ ನಮ್ಮ ಎಲ್ಲ ಮುಖಂಡರು ಅವರನ್ನು ನಂಬಿ ಕೂತಿದ್ದೇನೆ. ಹಿಂದೂ ಮುಖಂಡರು ಹೇಳಿದ್ದಾರೆ ಮದುವೆ ಮಾಡಿಸಿಕೊಡ್ತೇನೆ. ಅದಲ್ಲದೆ ಅಶೋಕ್ ರೈ ಅವರು ಸಹ ಹೇಳಿದ್ದಾರೆ, ನಿಮ್ಮ ಜೊತೆ ನಾವಿದ್ದೇವೆ. ಅಶೋಕ್ ರೈ ಅವತ್ತು ಹೇಳಿದರು, ತೆಗಿರಿ ಇದು ಮುಚ್ಚಳಿಕೆ ಪತ್ರ ಕೊಟ್ಟ ಕಾರಣ ನಿಮಗೆ ಒಂದು ಅದು ಒಂದು ಪ್ರೂಫ್ ಸಿಕ್ಕಿದಾಗೆ ಆಗಿದೆ. ಸರಿ, ಇವಾಗ ಮದುವೆ ಮಾಡಿಸಿ ಅವರೇ ಕೊಡಲಿ ಅಷ್ಟೇ ಕೇಳೋದು, ಮದುವೆ ಮಾಡಿಸಿ ಕೊಡಲಿ ಅಂತ.
ಹುಡುಗನನ್ನು ಕರ್ಕೊಂಡು ಬಂದಿದ್ರು ಯಾರು ಪೊಲೀಸ್?
ಹುಡುಗನನ್ನು ಕರ್ಕೊಂಬಂದಿದ್ದು, ಹಾಂ, ಪೊಲೀಸ್ನವ್ರು ಕರ್ಕೊಂಬಂದಿದ್ರು.